Hi friends, ಹೇಗಿದ್ದೀರಾ? ಫ್ರೆಂಡ್ಸ್, ಈ ಪ್ರಪಂಚದಲ್ಲಿ ಅತ್ಯಂತ ವಿಶ್ವಾಸದಿಂದ ಇರುವ ಪ್ರಾಣಿ ಯಾವುದಾದ್ರೂ ಇದೆ ಅಂದ್ರೆ ಅದು ನಾಯಿ ಅಂತಾನೆ ಹೇಳ್ಬೋದು. ಇಲ್ಲಿಯವರೆಗೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ನಾಯಿ ಜಾತಿಗಳನ್ನ ಕಂಡುಕೊಂಡಿದ್ದಾರೆ. ಇವುಗಳಲ್ಲಿ ನಂಬಿಕೆಯಿಂದಿರುವ, ಬುದ್ಧಿವಂತಿಕೆಯಿಂದಿರುವ ಮತ್ತು ವೇಗವಾದ ನಾಯಿಗಳು ಕೂಡ ಇವೆ. ಹಾಗೆ ಇವುಗಳಲ್ಲಿ ಕೆಲವು ನಾಯಿಗಳು ಹುಟ್ಟಿನಿಂದಲೇ ಅಗ್ರೆಸಿವ್ ಆಗಿರುತ್ತವೆ. ಅದಕ್ಕಾಗಿಯೇ ಇವುಗಳನ್ನ ಸಾಕುವಾಗಲೇ ತುಂಬಾ ಜಾಗ್ರತೆಯಿಂದ ಸಾಕಬೇಕಾಗುತ್ತೆ. ಜನಗಳ ಮಧ್ಯೆ ಸ್ನೇಹದಿಂದ ಇರುವ ಹಾಗೆ ಬೆಳೆಸಬೇಕು. ಪ್ರೀತಿಯಿಂದ ಬೆಳೆಸಿದ್ರೆ ಒಂದು ಸಿಂಹವಾದ್ರೂ ನಮ್ಮ ಮಾತನ್ನ ಕೇಳುತ್ತೆ. ಅದೇ ಸರಿಯಾಗಿ ಬೆಳೆಸದಿದ್ರೆ ಒಂದು ಕುರಿ ಕೂಡ ನಮಗೆ ತುಂಬಾ ನಷ್ಟವನ್ನ ಉಂಟು ಮಾಡುತ್ತೆ. ಕೆಲವು ನಾಯಿಗಳಾದ್ರೆ ಅನುಮಾನ ಬಂದ್ರೆ ಸಾಕು, ಮುಂದೆ ಹಿಂದೆ ಯೋಚನೆ ಮಾಡದೆ ಅಟ್ಯಾಕ್ ಮಾಡಿಬಿಡುತ್ತವೆ. ಅದಕ್ಕಾಗಿ ಇವುಗಳ ಡಿಮ್ಯಾಂಡ್ ಪೊಲೀಸರಿಗೆ, ಕೆಲವು ಏಜೆನ್ಸಿಗಳಿಗೆ ಜಾಸ್ತಿ ಆಗಿರುತ್ತೆ. ಒಂದು ರಿಸರ್ಚ್ ನಲ್ಲಿ ತಿಳಿದು ಬಂದಿರೋದೇನೆಂದ್ರೆ ಯು ಎಸ್ ನಲ್ಲಿ ಹತ್ತು ಕೋಟಿಗಳಿಗಿಂತಲೂ ಹೆಚ್ಚು ನಾಯಿಗಳಿವೆ ಅಂತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂತಹ ಅಗ್ರೆಸಿವ್ ಅಂಡ್ ಸ್ಮಾರ್ಟ್ ನಾಯಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳಲ್ಲಿ ಕೆಲವು ನಾಯಿಗಳನ್ನ ಕೆಲವು ದೇಶಗಳಲ್ಲಿ ಪೂರ್ತಿಯಾಗಿ ಬ್ಯಾನ್ ಮಾಡಿದ್ದಾರೆ ಕೂಡ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅಂಡ್ ಗೊತ್ತಲ್ವಾ, ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. Number one, Dogo Argentino. ಈ ನಾಯಿ ಅರ್ಜೆಂಟೀನಾ ದೇಶದ ಒಂದು ನಾಯಿ ಜಾತಿಗೆ ಸೇರಿದೆ. ಈ ನಾಯಿಯನ್ನ ಪ್ರಪಂಚದಲ್ಲೇ ತುಂಬಾ ಅಪಾಯಕರವಾದ ಮತ್ತು ಬಲವಾದ ನಾಯಿ ಎಂದು ಹೇಳಲಾಗುತ್ತೆ. ಯಾಕೆಂದ್ರೆ ಮನುಷ್ಯರ ಬೈಟ್ ಫೋರ್ಸ್ ನೂರ ಇಪ್ಪತ್ತು ಪಿ ಎಸ್ ಐ ಇದ್ರೆ ಈ ನಾಯಿಯ ಬೈಟ್ ಫೋರ್ಸ್ ಐನೂರು ಪಿ ಎಸ್ ಐ ಇರುತ್ತೆ. ಇದು ಒಂದು ಸಿಂಹದ ಬೈಟ್ಗಿಂತ ಸುಮಾರು ನೂರ ಐವತ್ತು ಪಿ ಎಸ್ ಐ ಜಾಸ್ತಿ. ಇದರ ಎತ್ತರ ಇಪ್ಪತ್ತೇಳು ಇಂಚುಗಳವರೆಗೆ ಇರುತ್ತೆ ಅಂಡ್ ವೇಟ್ ಬಂದ್ಬಿಟ್ಟು ಸುಮಾರು ನಲವತ್ತೈದು ಕೆಜಿಗಳವರೆಗೆ ಇರುತ್ತೆ. ಇದರ ದೃಢವಾದ ತಲೆ, ಬಲವಾದ ಕುತ್ತಿಗೆ ಇರೋದ್ರಿಂದ ಇದನ್ನ ಸ್ಟ್ರಾಂಗೆಸ್ಟ್ ಡಾಗ್ ಎಂದು ಕೂಡ ಕರೆಯಲಾಗುತ್ತೆ. ಈ ನಾಯಿಯನ್ನ ಹಿಂದಿನ ಕಾಲದಲ್ಲಿ ಹಂದಿಗಳನ್ನ ಬೇಟೆಯಾಡಲು ಬಳಸಿಕೊಳ್ತಾ ಇದ್ರಂತೆ. ಈ ನಾಯಿಗೆ ಸ್ವಲ್ಪ ಡೌಟ್ ಬಂದ್ರೂ ಕೂಡ ಹಿಂದೆ ಮುಂದೆ ನೋಡದೆ ಅಟ್ಯಾಕ್ ಮಾಡಿಬಿಡುತ್ತೆ. ಇದಕ್ಕಿರುವ ಈ ನೇಚರ್ ಕಾರಣದಿಂದ ತುಂಬಾ ಫೇಮಸ್ ಕೂಡ ಆಗಿದೆ. ಇದಕ್ಕಿರುವ ಬಲವಾದ ದೇಹದ ಕಾರಣದಿಂದ ತುಂಬಾ ಸ್ಪೀಡ್ ಆಗಿ ಕೂಡ ಓಡಬಲ್ಲದು. ಇದರ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು ಒಂಬತ್ತರಿಂದ ಹದಿನೈದು ವರ್ಷಗಳವರೆಗೆ ಇರುತ್ತೆ. ಆಕ್ಚುಲಿ ಇವುಗಳನ್ನ ಬಹಳಷ್ಟು ಜನರು ತಮ್ಮ ಮನೆಗಳಲ್ಲೂ ಕೂಡ ಸಾಕ್ತಾರೆ. ಅಂಡ್ ಇವು ಕೂಡ ಮನುಷ್ಯರ ಜೊತೆ ತುಂಬಾ ಫ್ರೆಂಡ್ಲಿ ಆಗಿರುತ್ತವೆ. ಬಟ್ ಇವುಗಳನ್ನ ತುಂಬಾ ಜಾಗೃತೆಯಿಂದ ನೋಡ್ಕೋಬೇಕಾಗುತ್ತೆ. ಡಾಕ್ಟರ್ ಅಗಸ್ಟಿನ್ ಮಾರ್ಟಿ ಎಂಬ ವ್ಯಕ್ತಿ ಈ ನಾಯಿ ಜಾತಿಯನ್ನ ಕಂಡು ಹಿಡಿದಿದ್ದಾರೆ. ಇವು ಆಲ್ಮೋಸ್ಟ್ ತುಂಬಾ ಕೂಲ್ ಆಗಿ ಹ್ಯಾಪಿಯಾಗಿಯೇ ಇರುತ್ತವೆ. ಆದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಲೈವ್ ಪ್ರೋಗ್ರಾಮ್ ನಲ್ಲಿ ಈ ನಾಯಿ ಮಾಡಿದ ಕೆಲಸವನ್ನ ಮರೆಯೋಕೆ ಸಾಧ್ಯವೇ ಇಲ್ಲ. ಸೊ ಆ ಲೈವ್ ಪ್ರೋಗ್ರಾಮ್ ನಲ್ಲಿ ಆಂಕರ್ ಈ ನಾಯಿ ಹತ್ರ ಹೋದ ತಕ್ಷಣ ಆ ನಾಯಿ ಈ ರೀತಿ ಆಕೆಯ ಮುಖವನ್ನ ಕಚ್ಚಿಬಿಟ್ಟಿದೆ. ಇದರಿಂದ ಆಕೆಯ ಮುಖದಲ್ಲಿ ತುಂಬಾ ಸ್ಟಿಚಸ್ ಗಳನ್ನ ಕೂಡ ಹಾಕಿಸಬೇಕಾಗಿ ಬರುತ್ತೆ. ಅದಕ್ಕಾಗಿಯೇ ಈ ನಾಯಿಯನ್ನ ಆಲ್ಮೋಸ್ಟ್ ಹತ್ತು ದೇಶಗಳಲ್ಲಿ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಅಂಡ್ ಹಾಗೆ ಅಮೆರಿಕದ ಕೆಲವು ಸಿಟಿಗಳಲ್ಲೂ ಕೂಡ ಇವುಗಳನ್ನ ಬ್ಯಾನ್ ಮಾಡಿದ್ದಾರೆ.
Number two, Chow chow. ಈ ನಾಯಿಯ ಕ್ಯೂಟ್ ಫೇಸ್ ನೋಡಿ ತುಂಬಾ ಈಸಿಯಾಗಿ ಬಹಳಷ್ಟು ಜನ ಇದು ಒಳ್ಳೆ ನಾಯಿ ಎಂದು ಫಿಕ್ಸ್ ಆಗ್ತಾರೆ. ಇದು ಒಳ್ಳೆ ನಾಯಿಯೇ, ಆದ್ರೆ ಅಷ್ಟೇ ಅಗ್ರೆಸಿವ್ ಆಗಿ ಕೂಡ ಇರುತ್ತೆ. ಇವು ನೋಡೋಕೆ ತುಂಬಾ ಕ್ಯೂಟ್ ಆಗಿ ಮುದ್ದಾಗಿ ಇರುತ್ತವೆ. ಬಟ್ ಕಣ್ಣಿಗೆ ಕಂಡಿದ್ದೆಲ್ಲ ನಿಜ ಆಗಲ್ಲ. ಜಸ್ಟ್ ಒಂದ್ ಸೆಕೆಂಡ್ ನಲ್ಲಿ ಇದರ ಮೂಡ್ ಚೇಂಜ್ ಆಗಿ ಬಿಡುತ್ತೆ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಇವುಗಳನ್ನ ಒಂದು ಸಮಯದಲ್ಲಿ ಬೇಟೆಯಾಡೋಕೆ ಬಳಸ್ತಾ ಇದ್ರಂತೆ. ಇನ್ನೊಂದು ವಿಷಯ ಏನಂದ್ರೆ ಪರ್ಮಿಷನ್ ಇಲ್ಲದೆ ಇವುಗಳನ್ನ ಮನೆಯಲ್ಲಿ ಸಾಕುವುದನ್ನ ಕೂಡ ನಿಷೇಧಿಸಲಾಗಿದೆ. ಇದರ ಹೆಸರನ್ನ ಕೇಳಿದ ತಕ್ಷಣ ನಿಮ್ಗೆ ಇದು ಚೀನಾ ಡಾಗ್ ಅಂತ ಅನ್ಸ್ಬೋದು, ಬಟ್ ಇದು ಸೌತ್ ಕೊರಿಯಾದ ನಾಯಿ ಜಾತಿಗೆ ಸೇರಿದೆ. ಈ ನಾಯಿಗಳನ್ನ ನಾನ್ನೂರು ವರ್ಷಗಳಿಂದ ಸಾಕ್ತಾ ಬರ್ತಿದ್ದಾರೆ. ಇವುಗಳ ಕ್ಯೂಟ್ ಫೇಸ್ ಮತ್ತು ದಟ್ಟವಾದ ಕೂದಲುಗಳಿಂದ ಇವು ಪ್ರಪಂಚ ವ್ಯಾಪ್ತಿ ತುಂಬಾ ಫೇಮಸ್ ಕೂಡ ಆಗಿವೆ. ಇವುಗಳ ಹೈಟ್ ಐವತ್ತೈದು ಸೆಂಟಿಮೀಟರ್ ಅಂಡ್ ವೇಟ್ ಬಂದ್ಬಿಟ್ಟು ಸುಮಾರು ನಲವತ್ತು ಕೆಜಿಗಳವರೆಗೆ ಇರುತ್ತೆ. ಇವು ಹೆಚ್ಚಾಗಿ ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ಅದೇ ಅಟೆನ್ಷನ್. ಇವು ಯಾವಾಗ್ಲೂ ತಮ್ಮ ಓನರ್ ತನ್ನ ಜೊತೆನೇ ಇರಬೇಕು ಅಂತ ಅಂದುಕೊಳ್ಳುತ್ತವೆ. ಒಂದು ವೇಳೆ ಇವುಗಳಿಗೆ ಒಳ್ಳೆ ಅಟೆನ್ಷನ್ ಕೊಡದಿದ್ರೆ ಇವು ಬಹಳ ಬೇಗ ಅಗ್ರೆಸಿವ್ ಆಗಿ ಬಿಡುತ್ತವೆ. ಅದಕ್ಕಾಗಿಯೇ ಇವುಗಳನ್ನ ಸಾಕುವವರು ತುಂಬಾ ಪ್ರೀತಿಯಿಂದ ಸಾಕಬೇಕಾಗುತ್ತೆ. Number three, Siberian Husky. Hill and Associate ಎಂಬ ಒಂದು ಕಂಪನಿ ಕೊಟ್ಟಿರುವ ಸ್ಟೇಟ್ಮೆಂಟ್ ನಲ್ಲಿ ಹಸ್ಕಿ ಜಾತಿಯ ನಾಯಿಗಳು ಭಯಂಕರವಾದ ನಾಯಿಗಳ ಲೀಸ್ಟ್ ನಲ್ಲಿ ತುಂಬಾ ಮುಖ್ಯವಾದವು. ಇವುಗಳಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಡದಿದ್ರೆ ಈ ನಾಯಿಗಳು ಮನುಷ್ಯರನ್ನ, ಮುಖ್ಯವಾಗಿ ಚಿಕ್ಕ ಮಕ್ಕಳನ್ನ ಹೆಚ್ಚಾಗಿ ಅಟ್ಯಾಕ್ ಮಾಡುತ್ತವೆ. ಈ ನಾಯಿಗಳು ಹುಟ್ಟಿನಿಂದಲೇ ತುಂಬಾ ಬಲವಾಗಿರುತ್ತವೆ. ಸೈಬೀರಿಯನ್ Husky dogs ತುಂಬಾ ಈಸಿಯಾಗಿ ಮನುಷ್ಯರ ಜೊತೆ ಬೆರೆಯುತ್ತವೆ. ಇವುಗಳ ಕಣ್ಣುಗಳು ತುಂಬಾ ದೊಡ್ಡದಾಗಿ ಬ್ಲೂ ಕಲರ್ ನಲ್ಲಿ ಇರುತ್ತವೆ. ಇವು ಬಲವಾಗಿರುವುದರ ಜೊತೆಗೆ ತುಂಬಾ ಇಂಟೆಲಿಜೆಂಟ್ ಕೂಡ ಆಗಿರುತ್ತವೆ. ಇವು ವೀಲ್ಸ್ ಇಲ್ಲದ ಒಂದು ಬಂಡಿಯನ್ನ ಐಸ್ ನಲ್ಲಿ ತುಂಬಾ ಈಸಿಯಾಗಿ ಎಳೆಯಬಲ್ಲವು. ಇವುಗಳನ್ನ ನೀವು ಬಹಳಷ್ಟು ಮೂವೀಸ್ ಗಳಲ್ಲೂ ಕೂಡ ನೋಡಿರ್ತೀರಾ. ಇವುಗಳನ್ನ ಸ್ಲೆಡ್ಜ್ Dogs ಎಂದು ಕೂಡ ಕರೆಯಲಾಗುತ್ತೆ. ಇವು ಮೈನಸ್ ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇರುವ ಪ್ರದೇಶದಲ್ಲೂ ಕೂಡ ಬದುಕಬಲ್ಲವು. ನರಿಯ ಜಾತಿಗೆ ಸೇರಿದ ಈ ನಾಯಿಗಳನ್ನ ಯು ಎಸ್ ಮಿಲಿಟರಿಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇರ್ತಾರೆ. ಸಿಟ್ಟು ಬಂದ್ರೆ ಇವು ಸೇಮ್ ನರಿಯ ಹಾಗೆಯೇ ಅಟ್ಯಾಕ್ ಮಾಡುತ್ತವೆ. ಆರು ಅಡಿ ಎತ್ತರವಿರುವ ಗೋಡೆಯನ್ನ ಕೂಡ ತುಂಬಾ ಈಸಿಯಾಗಿ ಜಿಗಿಯಬಲ್ಲವು. ಅದಕ್ಕಾಗಿಯೇ ಇವುಗಳನ್ನ ಸಾಕುವವರು ಎತ್ತರವಾದ ಗೋಡೆಗಳಿರುವ ಜಾಗದಲ್ಲಿ ಸಾಕ್ತಾರೆ. ಇವು ತುಂಬಾ ಈಸಿಯಾಗಿ ತಪ್ಪಿಸಿಕೊಳ್ತಾ ಇರುತ್ತವೆ. ಯಾಕಂದ್ರೆ ಇವುಗಳಿಗೆ ಒಂದೇ ಜಾಗದಲ್ಲಿ ಇರೋದು ಇಷ್ಟವಿರಲ್ಲ. ಇದರ ಬೈಟ್ ಫೋರ್ಸ್ ಮುನ್ನೂರ ಮೂವತ್ತು ಪಿ ಎಸ್ I ವರೆಗೆ ಇರುತ್ತೆ. ಅಮೆರಿಕದಲ್ಲಿ ಒಂದೇ ವರ್ಷದಲ್ಲಿ ಹದಿನೈದು ಜನ ಇವುಗಳ ಕಡಿತದಿಂದಲೇ ಸತ್ತು ಹೋಗಿದಾರಂತೆ. Number four, boxer. ಈ ನಾಯಿ ನೋಡೋಕು ಕೂಡ ಒಂದು ಬಾಕ್ಸರ್ ತರಾನೇ ಇರುತ್ತೆ. ಈ ನಾಯಿಗಳನ್ನ ಹೆಚ್ಚಾಗಿ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಬಳಸ್ಕೊಳ್ತಾ ಇರ್ತಾರೆ. ಇವುಗಳಿಗೆ ಕಂಪಲ್ಸರಿ ಮೂರರಿಂದ ನಾಲ್ಕು ತಾಸುಗಳವರೆಗೆ ಎಕ್ಸರ್ಸೈಸ್ ಮಾಡಿಸ್ಬೇಕು. ಆಗ್ಲೇ ಇವು ತುಂಬಾ ಆಕ್ಟಿವ್ ಆಗಿರುತ್ತವೆ. ಈ ರೀತಿ ಎಕ್ಸರ್ಸೈಸ್ ಮಾಡಿಸದಿದ್ರೆ ಇವುಗಳಿಗೆ ತುಂಬಾ ಕೋಪ ಬಂದು ಬಿಡುತ್ತೆ. ಇದರಿಂದ ಯಾರು ಸಿಕ್ಕರೆ ಅವ್ರ ಮೇಲೆ ಅಟ್ಯಾಕ್ ಮಾಡಿಬಿಡುತ್ತೆ. ಇವುಗಳನ್ನ ಚಿಕ್ಕ ಮಕ್ಕಳ ಹತ್ರ ಯಾರು ಕೂಡ ಕರೆದುಕೊಂಡು ಹೋಗಲ್ಲ. ಯಾಕೆಂದ್ರೆ ಇವು ತುಂಬಾ ಅಗ್ರೆಸಿವ್ ನಾಯಿಗಳು. ಇವುಗಳನ್ನ ಸಾಕುವವರು ಕೂಡ ತುಂಬಾ ಜಾಗೃತೆಯಿಂದ ಸಾಕ್ಬೇಕಾಗುತ್ತೆ. ಇವುಗಳಿಗೆ ಕೊಡುವ ಟ್ರೈನಿಂಗ್ ನಲ್ಲಿ ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ಆ ಮನೆಯವರಿಗೆ ತುಂಬಾ ಡೇಂಜರ್.
Number five, Bitbull. Attack ಮಾಡುವ ನಾಯಿಗಳು ಯಾವುದಾದ್ರೂ ಇವೆ ಅಂದ್ರೆ ಅವುಗಳಲ್ಲಿ ಇದೇ ಫಸ್ಟ್ ಪ್ಲೇಸ್ ನಲ್ಲಿರುತ್ತೆ. ಪ್ರಪಂಚ ವ್ಯಾಪ್ತಿಯಲ್ಲಿ ಹನ್ನೊಂದು ದೇಶಗಳಲ್ಲಿ ಇವುಗಳನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಅಮೆರಿಕ ಮತ್ತು ಕೆಲವು ದೇಶಗಳಲ್ಲಿ ಇವುಗಳನ್ನ ಸಾಕ್ಬಹುದು. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವು ತುಂಬಾ ಬಲವಾಗಿರುತ್ತವೆ. ಇವುಗಳ ದೇಹ ತುಂಬಾ ದೃಢವಾಗಿರುತ್ತೆ. ಕೆಲವು ದೇಶಗಳಲ್ಲಾದ್ರೆ ಇವುಗಳನ್ನ ವೆಹಿಕಲ್ಸ್ ಗಳನ್ನ ಎಳೆಯೋಕು ಕೂಡ ಬಳಸ್ತಾರಂತೆ. ಅಷ್ಟೇ ಅಲ್ಲದೆ ಇವುಗಳಿಗಿರುವ ಈ ಶರೀರದ ನಿರ್ಮಾಣ ಕಾರಣದಿಂದ Dogs ಫೈಟ್ ಗಳಲ್ಲೂ ಕೂಡ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಈ ನಾಯಿಯ ಬೈಟ್ ಫೋರ್ಸ್ ಇನ್ನೂರ ಮೂವತ್ತೈದು ಪಿ ಎಸ್ ಐ ಅಂದ್ರೆ ಡಾಗ್ ಅರ್ಜೆಂಟೀನಾದಲ್ಲಿ ಅರ್ಧ. ಆದ್ರೂ ಕೂಡ ಇದರ ಬಾಯಿಯಿಂದ ಏನನ್ನಾದ್ರೂ ಹಿಡ್ಕೊಂಡ್ರೆ ತಪ್ಪಿಸಿಕೊಳ್ಳೋದು ಅಸಾಧ್ಯವೆಂದೇ ಹೇಳ್ಬೋದು. ಈ Bitbulls ಯಾವ ವಿಷಯವನ್ನೇ ಆಗ್ಲಿ ತುಂಬಾ ವೇಗವಾಗಿ ಕಲಿತುಕೊಳ್ಳುತ್ತವೆ. ಇದರ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕು ಅನ್ಕೊಂಡ್ರೆ ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಸಾಕು, ಇದು ಈಸಿಯಾಗಿ ಫ್ರೆಂಡ್ ಆಗಿ ಬಿಡುತ್ತೆ. ಬಟ್ ಇದು ಅಟ್ಯಾಕ್ ಮಾಡಿದಾಗ ತಪ್ಪಿಸ್ಕೋಬೇಕು ಅಂದ್ರೆ ಇದಕ್ಕೆ ಚೆನ್ನಾಗಿ ಟ್ರೈನಿಂಗ್ ಕೊಡಬೇಕಾಗುತ್ತೆ. ಜಸ್ಟ್ ಎರಡು ವರ್ಷದಲ್ಲಿ Bitbull ಕಾರಣದಿಂದ ಸುಮಾರು ಇನ್ನೂರ ಎಪ್ಪತ್ತು ಜನ ಅಮೆರಿಕನ್ಸ್ ಸತ್ತೋಗಿದ್ದಾರೆ. ಸೊ ನಿಮ್ಗೆ ಈಗಾಗಲೇ ಅರ್ಥವಾಗಿರುತ್ತೆ ಇದು ಎಷ್ಟು ಅಗ್ರೆಸಿವ್ ಆಗಿರುತ್ತೆ ಅಂತ. ಪ್ರಪಂಚದ ಅಗ್ರೆಸಿವ್ Dogs ಗಳಲ್ಲಿ ಇದೇ ಮೊದಲ ಸ್ಥಾನದಲ್ಲಿದೆ. ಇವುಗಳನ್ನ ನಮ್ಮ ಭಾರತದಲ್ಲೂ ಕೆಲವರು ಸಾಕ್ತಾ ಇದ್ದಾರೆ. ಇವುಗಳಿಗೆ ಟ್ರೈನಿಂಗ್ ಕೊಡಲು ಟೈಮ್ ಇಲ್ಲದಿದ್ರೆ ಇವುಗಳನ್ನ ಸಾಕದೇ ಇರುವುದೇ ಒಳ್ಳೆಯದು. ಇದರ ತೂಕ ಮೂವತ್ತೈದು ಕೆಜಿಗಳವರೆಗೆ ಇರುತ್ತೆ ಅಂಡ್ ಇದರ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು ಎಂಟರಿಂದ ಹದಿನೈದು ವರ್ಷಗಳವರೆಗೆ ಇರುತ್ತೆ. Number six, Kangal. ಈ ನಾಯಿಗಳು Kangal ಎಂಬ ಪ್ಲೇಸ್ಗೆ ಸೇರಿದ ನಾಯಿಗಳು. ಇವುಗಳನ್ನ ಹೆಚ್ಚಾಗಿ ಗುಂಪಾಗಿ ಸಾಕುವ ಪ್ರಾಣಿಗಳನ್ನ ಭಯಂಕರವಾದ ಜಂತುಗಳಿಂದ ಕಾಪಾಡೋಕೆ ಬಳಸ್ತಾರೆ. ಇದರ ಬೈಟ್ ಫೋರ್ಸ್ ಪ್ರಪಂಚದಲ್ಲೇ ಎಲ್ಲಾ ನಾಯಿಗಳಿಗಿಂತ ಜಾಸ್ತಿ ಇರುತ್ತೆ. ಇದರ ಬೈಟ್ ಫೋರ್ಸ್ ಬಂದ್ಬಿಟ್ಟು ಏಳ್ನೂರ ನಲವತ್ಮೂರು ಪಿ ಎಸ್ ಐ ಇರುತ್ತೆ. ಅಂದ್ರೆ ಸಿಂಹಕ್ಕಿಂತ ಸುಮಾರು ನೂರು ಪಿ ಎಸ್ ಐ ಜಾಸ್ತಿ. ಅಂದ್ರೆ Kangal ನಾಯಿಯ ಬಾಯಿಯಲ್ಲಿ ಕೈಯನ್ನ ಇಡೋದಕ್ಕಿಂತ ಒಂದು ಸಿಂಹದ ಬಾಯಿಯಲ್ಲಿ ಕೈಯನ್ನ ಇಡೋದೇ ಒಳ್ಳೆಯದು. ತನ್ನ ಓನರ್ ಹೇಳಿದ್ರು ಹೇಳದೇ ಇದ್ರು ಅದಕ್ಕೇನಾದ್ರೂ ಡೌಟ್ ಬಂದ್ರೆ ಅದು ತಕ್ಷಣ ಅಟ್ಯಾಕ್ ಮಾಡಿಬಿಡುತ್ತೆ. ನರಿಗಳು ಕೂಡ ಇವುಗಳನ್ನ ಕಂಡ್ರೆ ಭಯ ಪಡುತ್ತವೆ. ಇವುಗಳನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಇವುಗಳ ಕುತ್ತಿಗೆಗೆ ತುಂಬಾ ಬಲವಾದ ಚೈನ್ ಅನ್ನ ಹಾಕ್ಬೇಕಾಗುತ್ತೆ. ಈ Kangal ಜಾತಿಯ ನಾಯಿಗಳು ತುಂಬಾ ಲಾಯಲ್ ಆಗಿರುತ್ತವೆ. ಹೇಳಿದ ಮಾತನ್ನ ತುಂಬಾ ಚೆನ್ನಾಗಿ ಕೇಳುತ್ತವೆ. ಮಕ್ಕಳ ಜೊತೆ ಕೂಡ ತುಂಬಾ ಈಸಿಯಾಗಿ ಬೆರೆತು ಬಿಡುತ್ತವೆ. ಬಟ್ ಮಕ್ಕಳ ಜೊತೆ ಇವುಗಳನ್ನ ಬಿಡೋಕು ಮುಂಚೆ ಇವುಗಳಿಗೆ ಚಿಕ್ಕಂದಿನಿಂದಲೇ ಟ್ರೈನಿಂಗ್ ಅನ್ನ ಕೊಡಬೇಕು. ಇವುಗಳನ್ನ ಬಹಳಷ್ಟು ಜನ ಅವರ ಮನೆಗಳಲ್ಲಿ ಕಾವಲು ನಾಯಿಗಳ ಹಾಗೆ ಸಾಕಿಕೊಳ್ತಾರೆ. ಇದರ ತೂಕ ಬಂದ್ಬಿಟ್ಟು ಐವತ್ತರಿಂದ ಅರವತ್ತು ಕೆಜಿಗಳವರೆಗೆ ಇರುತ್ತೆ. ಅಂಡ್ ಇದರ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು ಹನ್ನೊಂದರಿಂದ ಹದಿನೈದು ವರ್ಷಗಳವರೆಗೆ ಇರುತ್ತೆ. ಉಕ್ರೇನ್ ಅಂಡ್ ಬನಾರಸ್ ದೇಶಗಳಲ್ಲಿ ಈ ನಾಯಿಗಳನ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. Number seven, Great Dane. ಇದು ಈ ಪ್ರಪಂಚದಲ್ಲೇ ಎಲ್ಲಾ ನಾಯಿಗಿಂತ ಅತ್ಯಂತ ಎತ್ತರವಿರುವ ನಾಯಿ. ಇದರ ಹೈಟ್ ಎಂಬತ್ತಾರು ಸೆಂಟಿಮೀಟರ್ ಅಂಡ್ ವೇಟ್ ತೊಂಬತ್ತು ಕೆಜಿಗಳವರೆಗೆ ಇರುತ್ತೆ. ಇದನ್ನ ಚಿಕ್ಕ ವಯಸ್ಸಿನಿಂದಲೇ ತುಂಬಾ ಜಾಗೃತಿಯಿಂದ ಸಾಕ್ಬೇಕು. ಇಲ್ಲಾಂದ್ರೆ ಇದು ದೊಡ್ಡದಾದ ನಂತರ ಇದರ ಹೈಟ್ ಅಂಡ್ ವೇಟ್ ಕಾರಣದಿಂದ ಇದು ಅಟ್ಯಾಕ್ ಮಾಡಿದ್ರೆ ಅದರಿಂದ ತಪ್ಪಿಸಿಕೊಳ್ಳುವುದು ಕಷ್ಟವಾಗುತ್ತೆ. ಅದಕ್ಕಾಗಿಯೇ ಇವುಗಳನ್ನ ಕಿಲ್ಲಿಂಗ್ ಮಷಿನ್ಸ್ ಎಂದು ಕೂಡ ಕರೀತಾರೆ. ಈ ನಾಯಿಯ ಕಾರಣದಿಂದ ರಿಪೋರ್ಟ್ ಆಗಿರುವ ಲಾಸ್ಟ್ ಸಾವು ಎರಡ್ ಸಾವಿರದ ಮೂರರಲ್ಲಿ ರೆಕಾರ್ಡ್ ಆಗಿದೆ. ಇವುಗಳ ಜೊತೆ ಮನುಷ್ಯರು ತುಂಬಾ ಕೂಲ್ ಆಗಿ ಕಾಮ್ ಆಗಿ ಇರಬೇಕಾಗುತ್ತೆ. ಒಂದು ವೇಳೆ ಇವು ಕನ್ಫ್ಯೂಸ್ ಆದ್ರೆ ಇವುಗಳಿಗೆ ಕೋಪ ಬಹಳ ಬೇಗ ಬಂದು ಬಿಡುತ್ತೆ. ಈ ಜಾತಿಯ ನಾಯಿಗಳು ಈ ಪ್ರಪಂಚದಲ್ಲಿ ತುಂಬಾ ಕಡಿಮೆ ಇವೆ. ಅದಕ್ಕಾಗಿಯೇ ಇವುಗಳ ಬೆಲೆ ಕೂಡ ತುಂಬಾ ಜಾಸ್ತಿಯಾಗಿರುತ್ತೆ. ಇವುಗಳ ಹೈಟ್ ಕಾರಣದಿಂದ ಈ ಜಾತಿಯ ನಾಯಿ ಅತಿ ಎತ್ತರವಾದ ನಾಯಿ ಎಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅನ್ನು ಕೂಡ ಪಡೆದಿದೆ. ಅದರಲ್ಲಿ ಇದರ ಹೈಟ್ ಸಿಕ್ಸ್ ಫೀಟ್ ಎಂದು ಮೆನ್ಷನ್ ಮಾಡಿದ್ದಾರೆ. Number eight, Rhodesian Ridgeback. South ಆಫ್ರಿಕಾದಲ್ಲಿರುವ ಬಿಗ್ Dogs ಗಳಲ್ಲಿ ಇದು ಕೂಡ ಒಂದು. ಹಾಗೆಯೇ ಇದನ್ನ ಆಫ್ರಿಕನ್ Lion dog ಎಂದು ಕೂಡ ಕರೆಯಲಾಗುತ್ತೆ. ಯಾಕೆಂದ್ರೆ ಇದು ಸಿಂಹಕ್ಕೆ ಭಯಪಡದೆ ಅವುಗಳ ಜೊತೆ ಇರಬಲ್ಲದು. ಇದರ ಹೈಟ್ ಅರವತ್ತೊಂಬತ್ತು ಸೆಂಟಿಮೀಟರ್ ಅಂಡ್ ವೇಟ್ ಬಂದ್ಬಿಟ್ಟು ನಲವತ್ತೊಂದು ಕೆಜಿಗಳವರೆಗೆ ಇರುತ್ತೆ. ಈ ನಾಯಿಯಲ್ಲಿ ಅತಿ ಮುಖ್ಯವಾಗಿ ಹೇಳಬೇಕಾದದ್ದು ಇದರ ರನ್ನಿಂಗ್ ಬಗ್ಗೆ. ಈ ರೀತಿ ಓಡೋಕೆ ಇದಕ್ಕೆ ಅದರ ಬಾಡಿ ಕೂಡ ತುಂಬಾ ಫ್ಲೆಕ್ಸಿಬಲ್ ಆಗಿರುತ್ತೆ. ಅದಕ್ಕಾಗಿಯೇ ಈ ನಾಯಿಗಳು ಇಷ್ಟು ಸ್ಪೀಡ್ ಆಗಿ ಓಡಬಲ್ಲವು. ಇವು ಗಂಟೆಗೆ ನಲವತ್ತು ಕಿಲೋಮೀಟರ್ ಸ್ಪೀಡ್ ನಿಂದ ಓಡಬಲ್ಲವು. ಅಂಡ್ ಇವುಗಳನ್ನ ಸಾಕುವ ಓನರ್ ಜೊತೆ ಇವು ತುಂಬಾ ಅಟ್ಯಾಚ್ ಆಗಿರುತ್ತವೆ. ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ ಇವುಗಳಿಗೆ ಓನರ್ಸ್ ಗಳನ್ನ ಬಿಟ್ಟು ಇರೋಕ್ಕಾಗಲ್ಲ, ಅಷ್ಟು ಎಮೋಷನಲ್ ಆಗಿರುತ್ತವೆ. ಹಾಗೆ ನಾವು ಮನೆಯಲ್ಲಿ ಸಾಕುವ ಇತರ ಅನಿಮಲ್ಸ್ ಜೊತೆ ಕೂಡ ತುಂಬಾ ಫ್ರೆಂಡ್ಲಿ ಆಗಿರುತ್ತವೆ. ಈ ನಾಯಿಗಳು ರನ್ನಿಂಗ್ ಮಾಡೋದಷ್ಟೇ ಅಲ್ಲ, ಇವುಗಳ ಓನರ್ಸ್ ಗೆ ಕೂಡ ತುಂಬಾ ಸೆಕ್ಯೂರಿಟಿಯನ್ನ ಕೊಡುತ್ತವೆ. ಯಾರಾದ್ರೂ ಹೊಸಬ್ರು ಇವುಗಳ ಹತ್ರ ಬಂದ್ರೆ ಇವು ಅಷ್ಟು ಈಸಿಯಾಗಿ ಬಿಡಲ್ಲ. Number nine, Tibetan Mastiff. ಇದು ನಮ್ಮ ಭಾರತ ಮತ್ತು ನೇಪಾಳ ಜಾತಿಗೆ ಸೇರಿದ ನಾಯಿ. ಇವುಗಳನ್ನ ಕಾಡುಗಳಲ್ಲಿ ಕುರಿಗಳನ್ನ ನರಿಗಳಿಂದ ಮತ್ತು ಕರಡಿಗಳಿಂದ ಕಾಪಾಡೋಕೆ ಉಪಯೋಗಿಸಿಕೊಳ್ತಾರೆ. ಇವುಗಳನ್ನ ಪ್ರಪಂಚದಲ್ಲೇ ತುಂಬಾ ಭಯಂಕರವಾದ ನಾಯಿಗಳಲ್ಲಿ ಒಂದು ಎಂದು ಹೇಳಲಾಗುತ್ತೆ. ಇದರ ದೇಹ ತುಂಬಾ ದೊಡ್ಡದಾಗಿರುತ್ತೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವು ನೋಡೋಕೆ ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತವೆ. ಇವುಗಳ ದೇಹದ ಮೇಲೆ ಕೂದಲು ತುಂಬಾ ದಟ್ಟವಾಗಿ ಬೆಳೆದಿರುತ್ತೆ. ಈ ನಾಯಿ ಜಾತಿಯ ಲೈಫ್ ಸ್ಪ್ಯಾನ್ ಹನ್ನೊಂದರಿಂದ ಹದಿನೈದು ವರ್ಷಗಳವರೆಗೆ ಇರುತ್ತೆ. ಇದರ ವೇಟ್ ಐವತ್ತರಿಂದ ಅರವತ್ತು ಕೆಜಿಗಳವರೆಗೆ ಅಂಡ್ ಇದರ ಬೈಟ್ ಫೋರ್ಸ್ ಐನೂರ ಐವತ್ತೇಳು ಪಿ ಎಸ್ ಐ ವರೆಗೆ ಇರುತ್ತೆ. ಇವುಗಳಲ್ಲಿ ಕೆಲವು ನಾಯಿಗಳ ದೇಹವನ್ನು ನೋಡಿದ್ರೆ ತುಂಬಾ ಭಯಂಕರವಾಗಿ ಕಾಣುತ್ತವೆ. ಕೆಲವಾದ್ರೆ ನೋಡೋಕೆ ಸೇಮ್ ಸಿಂಹದ ಹಾಗೆ ಕಾಣಿಸುತ್ತವೆ. ಚೀನಾದ ಒಬ್ಬ ವ್ಯಕ್ತಿ Tibetan Mastiff ಅನ್ನ three point three million dollars ಗಳಿಗೆ ಕೊಂಡುಕೊಂಡಿದ್ದಾನೆ. ಅಂದ್ರೆ ನಮ್ಮ ಈಗಿನ ಇಂಡಿಯನ್ ಕರೆನ್ಸಿ ಪ್ರಕಾರ ಹತ್ರತ್ರ ಇಪ್ಪತ್ತಾರು ಕೋಟಿ ರೂಪಾಯಿಗಳು. ನಾರ್ಮಲ್ ಆಗಿಯೇ ಇವುಗಳ ಪ್ರೈಸ್ ಲಕ್ಷಾಂತರಗಳಲ್ಲಿರುತ್ತೆ. ಬಟ್ ಇವುಗಳಿಗೆ ಕೊಟ್ಟಿರುವ ಟ್ರೈನಿಂಗ್ ಅನ್ನ ಬೇಸ್ ಮಾಡಿಕೊಂಡು ಆಗಾಗ ಕೋಟ್ಯಾಂತರ ರೂಪಾಯಿಗಳಿಗೆ ಕೂಡ ಸೇಲ್ ಆಗುತ್ತವೆ. ಚೀನಾದವರು ದೊಡ್ಡ ದೊಡ್ಡ ನಾಯಿಗಳನ್ನ ಸಾಕುವುದನ್ನ ಸ್ಟೇಟಸ್ ಎಂದು ಭಾವಿಸ್ತಾರೆ. ಅದಕ್ಕಾಗಿಯೇ ಅಲ್ಲಿ ಇವುಗಳ ಡಿಮ್ಯಾಂಡ್ ತುಂಬಾ ಜಾಸ್ತಿ ಆಗಿರುತ್ತೆ. ಬಟ್ ಇವುಗಳಿಂದ ಬಹಳಷ್ಟು ಜನ ಸತ್ತೋಗಿದ್ದಾರೆ ಕೂಡ. ಇದೇ ಕಾರಣದಿಂದ ಚೀನಾ ದೇಶದಲ್ಲಿ ಬಹಳಷ್ಟು ಕಡೆ ಇವುಗಳನ್ನ ಬ್ಯಾನ್ ಮಾಡಿದ್ದಾರೆ. ಯು ಎಸ್ ಜೊತೆಗೆ ಬಹಳಷ್ಟು ದೇಶಗಳಲ್ಲೂ ಕೂಡ ಇವುಗಳನ್ನ ಬ್ಯಾನ್ ಮಾಡಲಾಗಿದೆ. Number ten, Jack Russell. ಈ ನಾಯಿಗಳನ್ನ ಇಂಗ್ಲೆಂಡ್ ನಲ್ಲಿ ಇನ್ನೂರು ವರ್ಷಗಳ ಮುಂಚೆ ನರಿಗಳನ್ನ ಬೇಟೆಯಾಡಲು ಯೂಸ್ ಮಾಡ್ತಿದ್ರು. ಇವು ನೋಡೋಕೆ ಇಷ್ಟು ಚಿಕ್ಕದಾಗಿದ್ರೂ ಅಷ್ಟೇ ವೇಗವಾಗಿ ಅಟ್ಯಾಕ್ ಮಾಡಬಲ್ಲವು. ಇದರ ಹೈಟ್ ಮೂವತ್ತೈದು ಸೆಂಟಿಮೀಟರ್ ಇರುತ್ತೆ ಅಂಡ್ ವೇಟ್ ಎಂಟರಿಂದ ಹತ್ತು ಕೆಜಿಗಳವರೆಗೆ ಇರುತ್ತೆ. ಇವು ಯಾವಾಗ್ಲೂ ತುಂಬಾ ಆಕ್ಟಿವ್ ಆಗಿರುತ್ತವೆ. ಅಷ್ಟೇ ಅಲ್ಲದೆ ಇವು ಇಂಡಿಪೆಂಡೆಂಟ್ ಅಂಡ್ ತುಂಬಾ ಕ್ಲೆವರ್. ಇವುಗಳನ್ನ ಸಾಕ್ಬೇಕು ಅನ್ಕೊಂಡ್ರೆ ಸುತ್ತಮುತ್ತಲು ಯಾವುದೇ ರೀತಿಯ ಚಿಕ್ಕ ಜೀವಿಗಳು ಇರಬಾರದು, ಮುಖ್ಯವಾಗಿ ಬೆಕ್ಕುಗಳಂತಹ ಜೀವಿಗಳು. ಯಾಕೆಂದ್ರೆ ಇವುಗಳಿಗೆ ಎಷ್ಟು ಟ್ರೈನಿಂಗ್ ಕೊಟ್ಟರು ಕೂಡ ಚಿಕ್ಕ ಜೀವಿಗಳು ಕಂಡ ತಕ್ಷಣ ಇವು ಅಟ್ಯಾಕ್ ಮಾಡಿಬಿಡುತ್ತವೆ. ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುವ ನಾಯಿಗಳ ಟಾಪ್ ಲಿಸ್ಟ್ ನಲ್ಲಿ ಇವು ಕೂಡ ಇವೆ. ಸೊ ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಪಾರ್ಟ್ ಟು ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಾರ್ಟ್ ಟು ಎಂದು ಕಮೆಂಟ್ ಮಾಡಿ. ಅಂಡ್ ಈ ಎಲ್ಲಾ ಹತ್ತು ನಾಯಿಗಳಲ್ಲಿ ನಿಮ್ಗೆ ಯಾವ ನಾಯಿ ಭಯಂಕರವಾಗಿ ಮತ್ತು ಬುದ್ಧಿವಂತ ನಾಯಿ ಅಂತ ಅನ್ಸಿದೆಯೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಸೊ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಂಬಿಡಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ love you so much guys.